ರಾಜ್ಯ ಉಪಾಧ್ಯಕ್ಷರಾಗಿ ನಮ್ಮ ಶ್ರೀನಿವಾಸ್ ಅವ್ರನ್ನ, KV Srinivas ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಆತ ಸಕ್ರಿಯವಾಗಿ ಇಡೀ ರಾಜ್ಯದ ಜವಾಬ್ದಾರಿಯನ್ನು ಹೊತ್ತು ಈ ಮುಳಬಾಗಲ ಮೂಡಲ ದಿಕ್ಕಿನಿಂದಲೇ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಧಿಕಾರ ಪತ್ರವನ್ನು ಇವತ್ತು ಕೊಡೋದ್ರ ಮುಖಾಂತರವಾಗಿ ಈ ಸಂಘಟನೆಯನ್ನು ಇನ್ನಷ್ಟು ಬಲಯುತವಾಗಿ ಬೆಳೆಸಬೇಕಂತ ಅವರಲ್ಲಿ ನಾನು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ ವಿಶ್ವನಾಥ್ ಅವ್ರ ಮುಖಾಂತರ ಇದನ್ನು ತಲುಪಿಸ್ತಾ ಇದ್ದೀನಿ. ನಿಮ್ಮ ಕಡೆಯಿಂದ ಒಂದು ಹಾಕ್ತೀನಪ್ಪ, ಹಾಕ್ಬಿಡು, ನಿನ್ನ ಕಡೆಯಿಂದ ಒಂದು ಹಾಕು. ಹಾಕು, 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 ಹಾಕು. ನನ್ನ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ಸುಬ್ರಹ್ಮಣ್ಯ ಭಾಳ ಜವಾಬ್ದಾರಿಯುತವಾಗಿ ಯುವಕ ಮಾಡ್ತಾನೆ ಅಂತ ನಂಬಿಕೆನಿದೆ. ಸುಬ್ರಹ್ಮಣ್ಯವ್ರನ್ನ ಗೌರವಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅವರಿಗೆ ಅಭಿನಂದನೆಗಳು. ಸುಬ್ರಹ್ಮಣ್ಯವರು ಮೂರು ಜನ ಸುಬ್ರಹ್ಮಣ್ಯಗಳು ಇಲ್ಲೇ ಉಟ್ಕೊಂಡಿದ್ದಾರೆ. ಹೆಂಗಪ್ಪ ನಾವು ಅದಕ್ಕೆ ನಾನು ಅವಾಗಿಂದ ನೋಡ್ತೇನೆ. ಅಪ್ಪ, ನಿನ್ನ ಆದೇಶ ಪತ್ರ ಇಟ್ಕೊಂಡು ನಿಂತ್ಕೊಳ್ಳೋ ಹಂಗೆ. ಮೀಡಿಯಾದವರು ಹಂಗೆ ಫೋಟೋ ತೊಗೊಂತಾರೆ. ಓ ಕನ್ಫ್ಯೂಷನ್ ಉಂಡವು.
ಒಂದು ಹಾರ ಹಾಕಿ.
ರಾಜ್ಯದ ಉಪಾಧ್ಯಕ್ಷರಾಗಿ ಆಯ್ಕೆವಾಗಿದ್ದಾರೆ.
ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ತಾಲೂಕು ಘಟಕದ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ನಡೆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಡಾಕ್ಟರ್ ಚೀನಾ ರಾಮು ಸಾಹೇಬರು, ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂತಹ KV Srinivas ಅವರ ನೇತೃತ್ವದಲ್ಲಿ ತಾಲೂಕು ಘಟಕವನ್ನು ರಚನೆ ಮಾಡಲಾಯಿತು. ಈ ಒಂದು ತಾಲೂಕು ಸಮಿತಿಯಲ್ಲಿ ಅಧ್ಯಕ್ಷರನ್ನಾಗಿ ಸುಬ್ರಹ್ಮಣಿ ಸಿ ಚಿಕ್ಕಗೊಳ್ಳಲ್ಲಿ ಇವರನ್ನ ಎಲ್ಲ ಪದಾಧಿಕಾರಿಗಳು ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಸುಬ್ರಹ್ಮಣಿ ಆರ್ ಅಲೆಕುಪ್ಪ ಅವರನ್ನು ಗೌರವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಆದೇಶ ಮಾಡಿದ್ದಾರೆ. ಸುಬ್ರಹ್ಮಣಿ ವಿ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಗುಮ್ಕಲ್ ವಿ ಸುಬ್ರಹ್ಮಣ್ಯ ಅವರನ್ನು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಿದ್ದಾರೆ. ಮಂಜುನಾಥ ಸಿ ಚಿಕ್ಕನಾಗವಾರ ಇವರನ್ನು ಪ್ರಧಾನ ಕಾರ್ಯದರ್ಶಿಯನ್ನಾಗಿ, ಬಾಲರಾಜು ಜಿ ಅವರನ್ನು ಉಪಾಧ್ಯಕ್ಷರನ್ನಾಗಿ, ನಟರಾಜು ಉಪಾಧ್ಯಕ್ಷರನ್ನಾಗಿ, ವೆಂಕಟರಾಮಪ್ಪ ಶೆಟ್ಕಲ್ಲು ಇವರು ಉಪಾಧ್ಯಕ್ಷರಾಗಿ, ವೆಂಕಟಾಚಲಪತಿ ಅವರು ಉಪಾಧ್ಯಕ್ಷರು, ಲೋಕೇಶ್ ಎನ್ ವಿ ಉಪಾಧ್ಯಕ್ಷರನ್ನಾಗಿ, ಇದೇ ರೀತಿಯಾಗಿ ಅಂಬಿಕಾ ಕೆ ಖಜಾನ್ಸಿಯನ್ನಾಗಿ ಹಾಗೂ ವೆಂಕಟರಾಮಪ್ಪ, ಹರಿನಾಥ್, ಆನಂದ, ಸುರೇಶ್, ಯುವರಾಜ್ ಇವರನ್ನು ಸದಸ್ಯರುಗಳನ್ನಾಗಿ ಆಯ್ಕೆ ಮಾಡಿ ತಮ್ಮ ಆದೇಶವನ್ನು ಹೊರಡಿಸಿದ್ದಾರೆ ನಮ್ಮ ಡಾಕ್ಟರ್ ಚೀನಾರಾಮು ಸಾಹೇಬರು. ಈ ಮುಖಾಂತರ ಈ ದಿನದಿಂದ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಕಾರ್ಯಪ್ರವೃತ್ತಿಯಾಗಿ ತನ್ನ ಕಾರ್ಯಚಟುವಟಿಕೆಗಳನ್ನು ಪ್ರಾರಂಭ ಮಾಡುತ್ತೆ. ಮೊದಲಿಗೆ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ನನ್ನನ್ನು ಸುಬ್ರಹ್ಮಣ್ಯ ವಿ ಎಂಬ ನನ್ನನ್ನು ತಾಲೂಕಿನ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿರೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತೈತೆ. ನನ್ನ ಮೇಲೆ ಗೌರವ ಇಟ್ಟು ಇಷ್ಟೊಂದು ದೊಡ್ಡ ದೊಡ್ಡ ಜವಾಬ್ದಾರಿಯನ್ನು ನನ್ನ ಮೇಲೆ ಹಾಕಿದ್ದಾರೆ. ಅವರ ಒಂದು ನಂಬಿಕೆಯನ್ನು ಉಳಿಸ್ಕೋತೀನಿ, ಅವರ ಹಾದಿಯಲ್ಲಿ, ಅಂಬೇಡ್ಕರ್ ಅವರ ಹಾದಿಯಲ್ಲಿ ನಡೀತೀನಿ. ಏನು ಅಂಬೇಡ್ಕರ್ ಅವರ ಕನಸಾಗಿತ್ತು, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಸಿಗಬೇಕು. ಸಮಾಜದ ಕಟ್ಟಕಡೆಯ ವ್ಯಕ್ತಿ ಅಂದರೆ ಈಗಿನ ಕಾಲದಲ್ಲಿ ನಾವು ತಿಳ್ಕೊತೀವಿ ಎಲ್ಲ ದಲಿತರು ಅಂತ. ದಲಿತರು ಅಂದರೆ ಯಾರು? ದಲಿತರು ಅಂದರೆ ಬರೀ SC STಗಳು ಮಾತ್ರ ದಲಿತರಲ್ಲ. ಬಲಿತ ಜನರ ತುಳಿತಕ್ಕೆ ಒಳಗಾಗಿರೋರು ಎಲ್ಲರೂ ದಲಿತರೇ. ಏನು ಹೇಳಿ, ಬಲಿತ ಜನರ ತುಳಿತಕ್ಕೆ ಯಾರು ಒಳಗಾಗಿರ್ತಾರೋ ಎಲ್ಲರೂ ದಲಿತರೇ. ಅಂಥವರ ಪರವಾಗಿ ನಮ್ಮ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ನಿಂತ್ಕೊಳ್ಳುತ್ತೆ. ಅವರಿಗೆ ನ್ಯಾಯ ಸಿಗುವಂಥ ಕೆಲಸಗಳಲ್ಲಿ ನಾವು ಮುಂಚೂಣಿಯಲ್ಲಿರ್ತೀವಿ, ಅವರ ಪರವಾಗಿ ನಿಲ್ತೀವಿ. ಸರ್ಕಾರದಿಂದ ಸೌಲಭ್ಯ ವಂಚಿತರಾಗಿ ಯಾರಿರ್ತಾರೋ ಅವ್ರ ಪರವಾಗಿ ನಿಲ್ತೀವಿ. ಮತ್ತೊಮ್ಮೆ, ನಾವು ಯಾರಿಗೂ ಶತ್ರುಗಳಲ್ಲ, ನಮ್ಗೆ ಯಾರೂ ಶತ್ರುಗಳು ಇಲ್ಲ. ನಾವು ಎಲ್ಲರಿಗೂ ಸಮಾನವಾಗಿ ನೋಡ್ಕೊಂಡು ಹೋಗ್ತೀವಿ. ಬರೀ SC STಗಳೇ ಅಲ್ಲ, ಬೇರೆ ಜನ ಕೂಡ SC STಗಳು ಬಿಲಿಯನೇರ್ಸ್ ಇದ್ದಾರೆ, ಬೇರೆ ಕ್ಯಾಸ್ಟ್ಗಳಲ್ಲಿ ಕೂಲಿ ಮಾಡ್ಕೊಂಡು ತಿನ್ನೋರು ಇದ್ದಾರೆ. ಹಂಗಂತ ಹೇಳ್ಬಿಟ್ಟು ನಾವು ಭೇದ ಭಾವ ಮಾಡ್ಕೊಂಡು ಹೋಗಲ್ಲ. ಈ ಸಮಾಜದಲ್ಲಿ ಅಂಬೇಡ್ಕರ್ ಅವರು ಕಂಡಂತಹ ಕನಸು ಏನಾಗಿತ್ತು ಅಂತ ಇದಕ್ಕೆ ಮೊದಲೇ ಹೇಳ್ದಂಗೆ, ತುಳಿತಕ್ಕೊಳಗಾದಂತಹ ಜನರ ಪರವಾಗಿ ನಿಲ್ಲತ್ತೆ ಈ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಅನ್ನೋ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಒಂದು ಪ್ರಧಾನ ಕಾರ್ಯದರ್ಶಿನ ಹುದ್ದೆ ಕೊಟ್ಟಂತಹ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಚೀನಾ ರಾಮು ಸಾಹೇಬರಿಗೆ, ನಮ್ಮ ತಾಲೂಕಿನ ಎಲ್ಲ ಪದಾಧಿಕಾರಿಗಳಿಗೆ ನಾನು ಚಿರಋಣಿಯಾಗಿ ಅವರ ನಂಬಿಕೆಯನ್ನು ಹುಸಿಗೊಳಿಸದೆ ಜನಪರವಾದಂತಹ ಕೆಲಸಗಳು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಭೀಮ್.